ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಗೊಂದು Mahindra Bolero passenger vehicle ZLXL vehicle ಕಳಿಸ್ಬಿಡಿ, ಟಾಪ್ ಎಂಡ್ ವೇರಿಯಂಟು.
ಹಾಂ, ಹೌದು ಸರ್.
ಓಕೆ, ಮಾಡೆಲ್ ಏನೈತೆ ರೀ?
2017.
17 ಮಾಡಲು?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರು ಸರ್ ಗಾಡಿಗೆ?
Owner single sir.
Single ಓನರಲ್ಲಿ ಐತ್ರಾ?
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 55.
Okay, genuine recorded showroom?
ಹೌದು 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 ಹೌದು.
Okay sir, tyre condition
sir, ಇದು ಒಂದು ನಿಮಿಷ, ಒಂದು ನಿಮಿಷ. ಸೆಕೆಂಡ್ ಓನರಿಗೆ CC ಬಂದಿದೆ ಆಯಿತಾ, ನಾನೀಗ ಚೆಕ್ ಮಾಡಿದೆ.
ಹೌದಾ?
CC second owner ಆಯಿತಾ.
ಓಕೆ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ, ತಗೊಂಡವ್ರು ಸಹ ಹೌದು.
ಓಕೆ, ಕಿಲೋಮೀಟ್ರ್ ಮಾತ್ರ ಜೆನ್ಯೂನಲ್ಲೇ ಇದೆ ಸರ್, ಜೆನ್ಯೂನ್ ರನ್ನಿಂಗು?
ಕಿಲೋಮೀಟ್ರ್ ಸಖತ್ ಜೆನ್ಯೂನ್ ಅದು, ಅದರಲ್ಲಿ ಮಾತಾಡಲಿಕ್ಕಿಲ್ಲ, ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ಸತ್ಯವಾಗಿಯೂ 55,000ನೇ ಓಡಿದೆ ಅದು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟ್ ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್ ಭೀ?
ಟೈರ್ 80%.
ಹೌದಾ?
ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇದೆ ಸರ್?
ಅದು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಅಂದರೆ ಭಾಳ ಚೆನ್ನಾಗಿದೆ, ಮಾತಾಡಲಿಕ್ಕೆ ಇಲ್ಲ ಆ ಗಾಡಿಯಲ್ಲಿ.
ಓಕೆ, ಇಂಜನ್ದೆಲ್ಲ ಕೆಲಸ ಆಗಿದೆಯಾ ಏನು ಸಿವಿಲ್ ಇಂಜನಲ್ಲಿ?
ಕೆಲಸ ಸೀಲ್ಡ್ ಅಲ್ಲ ಸರ್, 55,000ಕ್ಕೆ ಎಲ್ಲಿ ಕೆಲಸ ಆಗ್ತದೆ?
ಹ್ಞೂ ಹ್ಞೂ ಓಕೆ.
ಹಾಂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಏನೂ ಇಲ್ಲ ಸರ್, ಏನೂ ಇಲ್ಲ, ಇಲ್ಲ, ಏನೂ ಇಲ್ಲ ಅದರಲ್ಲಿ, ಏನೇನೂ ಇಲ್ಲ.
ಏನು ಬಿಲ್ಕುಲ್ ಪ್ರಾಬ್ಲಮ್ ಏನೂ ಇಲ್ಲ ಗಾಡಿ ಮೇಲೆ, ಫುಲ್ ಕ್ಲೀನಲ್ಲಿ ಇರೋದು.
ಪ್ರಾಬ್ಲಮ್ ಇಲ್ಲ. ಎಲ್ಲಿಗೆ ಬಾಂಬೆ ಅವ್ರು ಬರ್ಬೇಕು, ಇಲ್ಲಿಗೆ ತಗೊಂಡು ಹೋಗ್ಬೇಕು ಆ ಗಾಡಿಯನ್ನು.
ಹ್ಞೂ.
ಬಾಂಬೆಗೆ ಹೋಗ್ತದೆ ಅಂತ ಹೇಳ್ತಿದ್ದೆ ನಾನು, ಕರ್ನಾಟಕ ಬಿಟ್ಟು ಹೊರ ದೇಶಕ್ಕೆ, ಹೊರ ಸಿಟಿಗೆ.
ಹಾಂ ಹಾಂ ಹಾಂ.
ಅಷ್ಟು ಚೆನ್ನಾಗಿದೆ ಅದು. ಹಾಂ, ಎಲ್ಲಿಂದ ಎಲ್ಲಿ ಸಹ ಇಟ್ಕೊಂಡು ಹೋಗ್ಬೋದು ಆ ಗಾಡಿಯನ್ನು, ಗೊತ್ತಾಯ್ತಲ್ಲ?
ಓಕೆ. ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತೈತೆ ರೀ ಸರ್?
ಹಾಂ, ಮೈಲೇಜ್ ಇದು ಹೇಗಿದ್ದರೂ 18-20 ಇದೆ, ಯಾಕೆಂದರೆ ಡೀಸೆಲ್ ಗಾಡಿ ಅದು.
ಹ್ಞೂ ಹ್ಞೂ ಹ್ಞೂ.
ಮೈಲೇಜ್ ಇದೆ.
ಓಕೆ, ಇಂಟೀರಿಯರ್ ಒಳಗಡೆ power steering, power window, AC work, music system, central lock?
ಎಲ್ಲ ಎಲ್ಲ ಪ್ರತಿ ಒಂದು ಇದೆ, ಪ್ರತಿ ಒಂದು ವರ್ಕಿಂಗ್ ಇದೆ. ಇದ್ದರೆ ಸಾಲದು, ವರ್ಕಿಂಗಲ್ಲಿದೆ, ಗೊತ್ತಾಯ್ತಲ್ಲ?
Okay, ಟಾಪ್ ಎಂಡ್ variant ಇದು.
ಹೌದು, ZLX ಅಂತ ಹೇಳಿದರೆ ಟಾಪ್ ಎಂಡ್ ಅಂತಲೇ ಲೆಕ್ಕ.
ಹೌದು, ZLX plus vehicle ಇದು.
ಹೌದು.
ಹಾಂ, ಇವಾಗ ಸರ್, ಇವಾಗ ಫುಲ್ ಕ್ಯಾಶಲ್ಲಿ ಇರುವಂಥ ವೆಹಿಕಲ್ ಇದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ?
ಡಾಕ್ಯುಮೆಂಟ್ ಫುಲ್ ರನ್ನಿಂಗಲ್ಲಿರುತ್ತೆ, ಯಾಕೆಂತ ಹೇಳಿದರೆ FC 34ರವರೆಗಿದೆ.
ಓಕೆ, ಇನ್ಶೂರೆನ್ಸು?
ಹಾಂ, ಇನ್ಶೂರೆನ್ಸ್ ಹೇಗೂ ರನ್ನಿಂಗಲ್ಲಿದೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ, ಗೊತ್ತಾಯ್ತಲ್ಲ?
5 ಲಕ್ಷದವರೆಗೆ ಲೋನ್ ಆಗುತ್ತೆ. ಹಾಂ.
ಓಕೆ ಸರ್, ಇವಾಗ ರೇಟು ಏನು ಹೇಳ್ತೀರಾ ಸರ್? ಇವಾಗ ಕೋಟ್ ಏನು ಮಾಡ್ತಾಯಿದ್ದೀರಾ?
ಈ ಗಾಡಿಗೆ ರೇಟ್ 7,75,000, ಅಂದರೆ 7.75 ಲಕ್ಷ ಹೇಳ್ತಾ ಇದ್ದೇವೆ.
7.75 ಲಕ್ಷ, 7,75,000. ಮಾಡಲ್ ಬಂದುಬಿಟ್ಟು ಎಷ್ಟಂದರೆ 2000?
17.
17 ಮಾಡಲು.
ಹೌದು.
ಓಕೆ ಸರ್, 5 ಲಕ್ಷ ತನಕ ಲೋನ್ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದು, ಅಂದರೆ ಕೊಡ್ತಾರೆ ಹೇಳಿದ್ದಾರೆ ಫೈನಾನ್ಸ್ನವರು.
ಹ್ಞೂ, ಓಕೆ ಸರ್, ಇವಾಗ ಫುಲ್ ಕ್ಯಾಶ್ಗೆ ಆದರೆ?
ಫುಲ್ ಕ್ಯಾಶಿಗೆ ಆದರೆ ಒಂದು ರೇಟಲ್ಲಿ ಮಾಡಿ ಕೊಡುವ.
ಅದು ಏನು ರೇಟ್ ಮಾಡಿಕೊಡ್ತೀರಾ ಸರ್ ನೆಗೋಷಿಯಬಲ್ ನಮ್ಮ ಕಡೆಯಿಂದ ಬಂದವ್ರಿಗೆ?
7.5ಗೆ ಡೀಲ್ ಮಾಡುವ.
7.5 ಮಾಡಿಕೊಡ್ತೀರಾ? ಹತ್ತಿರ ಬಂದರೆ ಕಡಿಮೆ ಆಗುತ್ತಲ್ಲ ಇನ್ನೂ 7.5ರಲ್ಲಿ?
ಅದೊಂದು ನೀವು ಪ್ರತಿ ಸಲ ಕೇಳ್ತೀರಿ, ಹತ್ರ ಬಂದರೆ ಕಮ್ಮಿ ಆಗ್ತದಲ್ಲ ಅಂತ. ಗ್ಯಾರಂಟಿ ಕಮ್ಮಿ ಮಾಡೋದೇ ಅದನ್ನು, ಎರಡನೇ ಮಾತಿಲ್ಲ.
ಹೌದು, ಕೇಳೇಬೇಕಲ್ಲ ಸರ್, ಯಾಕಂದರೆ ಕಡಿಮೆ ಆಗ್ತದೆ ಅಂದ್ರೆ ತಾನೇ ಬರೋದು.
ಹಾಂ, ಜನರು ಬರಬೇಕಲ್ಲ, ನಿಮ್ಮ ಬಾಯಲ್ಲಿ ಆದರೂ ಜನರು ಬರ್ತಾರೆ. ಹಾಂ,
ಓಕೆ ಸರ್, ಓಕೆ. ತಮ್ಮ ಲೊಕೇಶನ್ ಗಾಡಿ ಇರುವಂಥದ್ದು?
ಹಾಗೆ. ಲೊಕೇಶನ್ ಇದು ಪುತ್ತೂರಿಂದ 10 ಕಿಲೋಮೀಟರ್ಸ್ ದೂರದಲ್ಲಿದೆ.
ಹೌದಾ?
ಹಾಂ,
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಬಂದವ್ರು ನೋಡಿಕೊಡಿ.
ಆಗ್ಬೋದು ಸರ್, ಕೊಡುವ. ಹಾಂ.